ರಾಜನ ಪಾತ್ರವನ್ನು ಮಾಡುತ್ತಿದ್ದೇನೆ.
ನನ್ನ ಹೆಸರು ದಿಲೀಪ್. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾ ಈ ನಾಟಕದಲ್ಲಿ ಮಂತ್ರಿಗಳ ಪಾತ್ರವನ್ನು ಮಾಡುತ್ತೇನೆ.
ನನ್ನ ಹೆಸರು ರಿತೀಶ್. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಈ ನಾಟಕದಲ್ಲಿ ರಂಗನ ಪಾತ್ರವನ್ನು ಮಾಡುತ್ತೇನೆ.
ನನ್ನ ಹೆಸರು ಶರೀಫ್. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಈ ನಾಟಕದಲ್ಲಿ ಮಂಗನ ಪಾತ್ರವನ್ನು ಮಾಡುತ್ತಿದ್ದೇನೆ. ನನ್ನ ಹೆಸರು ಉಜ್ವಲ್. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಸಂಗೀತ ವಿದ್ವಾಂಸನ ಪಾತ್ರವನ್ನು ಮಾಡುತ್ತೇನೆ.
ನನ್ನ ಹೆಸರು ವೇದಾಂತ್. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಈ ನಾಟಕದಲ್ಲಿ ಡಂಗೂರ ಪಾತ್ರವನ್ನು ಮಾಡುತ್ತೇನೆ.
ಪಾತ್ರ.
ನನ್ನ ಹೆಸರು ನವನೀತ್. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಈ ಪಾ ನಾನು ಈ ನಾಟಕದಲ್ಲಿ ಸೇನಾಧಿಪತಿ ಪಾತ್ರವನ್ನು ಮಾಡುತ್ತಿದ್ದೇನೆ.
ರಾಜರ ತಿಲ ತಿಲಕ ಶ್ರೀ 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 ಮಹಾರಾಜರಿಗೆ ಬಹುಪರಾಕ್ ಬಹುಪರಾಕ್ ಬಹುಪರಾಕ್.
ಕುಳಿತುಕೊಳ್ಳಿ, ಕುಳಿತುಕೊಳ್ಳಿ. ಅಪ್ಪಣೆ ಮಹಾಪ್ರಭುಗಳೇ. ಎಲ್ಲ ಪ್ರಜೆಗಳು ಸೌಖ್ಯವೇ? ನಮ್ಮ ರಾಜ್ಯ ನಮ್ಮ ರಾಜ್ಯದ ಎಲ್ಲ ಪ್ರಜೆಗಳು ಕ್ಷೇಮವಾಗಿದ್ದಾರೆಯೇ? ಮಂತ್ರಿಗಳೇ, ಸೇನಾಧಿಪತಿಗಳೇ, ಮತ್ತೇನಾದರೂ ಹೊಸ ಸಮಾಚಾರವಿದೆ? ಅಪ್ಪಣೆ ಮಹಾಪ್ರಭುಗಳೇ, ಸಂಗೀತ ವಿದ್ವಾಂಸರು ಆಸ್ಥಾನಕ್ಕೆ ಆಗಮಿಸುತ್ತಿದ್ದಾರೆ. ನೀವು ಒಪ್ಪಿಗೆ ನೀಡಿದರೆ ಅವರನ್ನು ಇಲ್ಲಿಗೆ ಕರೆಸಬಹುದೇ? ಸಂಗೀತವೆಂದ ಸಂಗೀತವೆಂದರೆ ನನಗೆ ಪಂಚಪ್ರಾಣ ಎಂಬುದು ನಿಮಗೆ ಗೊತ್ತಿಲ್ಲವೇ? ಕರೆಯಿಸಿ. ಅಪ್ಪಣೆ ಮಹಾಪ್ರಭು. ಇವರೇ ಸಂಗೀತ ವಿದ್ವಾಂಸರು.
ಎರಡು ಪ್ಲೀಸ್.
ಮಹಾರಾಜರಿಗೆ ಪ್ರಣಾಮಗಳು.
ಸಂಗೀತ ವಿದ್ವಾಂಸರೇ, ಸಂಗೀತ ಕಚೇರಿಯನ್ನು ಪ್ರಾರಂಭಿಸಿ.
ಅಪ್ಪಣೆ ಮಹಾಪ್ರಭು. ನೀಡು ಶಿವ, ನೀಡದಿರು ಶಿವ, ಆಗುವುದು ಎನ್ನ ಕಾಯ. ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ. ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ. ನೀಡು ಶಿವ, ನೀಡದಿರು ಶಿವ, ಆಗುವುದು ಎನ್ನ ಕಾಯ, ಆಗುವುದು ಎನ್ನ ಕಾಯ.
ನಾನೀಗ ಹೊರಡಲೇ ಪ್ರಭು?
ಸಂಗೀತ ವಿದ್ವಾಂಸರೇ, ಸಂಗೀತ ಕಚೇರಿಯನ್ನು ಚೆನ್ನಾಗಿ ನಡೆಸಿಕೊಟ್ಟದ್ದಕ್ಕೆ ತೆಗೆದುಕೊಳ್ಳಿ ಈ ಬಂಗಾರದ ವರವನ್ನು.
ಧನ್ಯವಾದಗಳು ಪ್ರಭು.
ಸಂಗೀತ ವಿದ್ವಾಂಸರು ಸಂಗೀತ ಕಚೇರಿಯನ್ನು ಎಷ್ಟು ಚೆನ್ನಾಗಿ ನಡೆಸಿಕೊಟ್ಟರಲ್ಲವೇ?
ಹೌದು ಪ್ರಭುಗಳೇ.
ನನಗೆ ಒಂದು ಉಪಾಯ ಬಂದಿದೆ.
ಅದೇನು ಪ್ರಭುಗಳೇ?
ಇಂದಿನಿಂದ ನಮ್ಮ ರಾಜ್ಯದ ಎಲ್ಲಾ ಪ್ರಜೆಗಳು ಸಂಗೀತದಲ್ಲೇ ಮಾತನಾಡಿದರೆ ಹೇಗಿರುತ್ತದೆ?
ತುಂಬಾ ಚೆನ್ನಾಗಿರುತ್ತದೆ.
ಹಾಗಾದರೆ ಏನು ಯೋಚಿಸುವಿರಿ? ಹೋಗಿ ಡಂಗೂರ ಹೊಡಿಸಿ, ಇಂದಿನಿಂದ ನಮ್ಮ ರಾಜ್ಯದ ಎಲ್ಲಾ ಪ್ರಜೆಗಳು ಸಂಗೀತದಲ್ಲೇ ಮಾತನಾಡಬೇಕೆಂದು.
ಅಪ್ಪಣೆ ಮಹಾಪ್ರಭುಗಳೇ.
ಕೇಳ್ರಪ್ಪ ಕೇಳ್ರಿ, ಕುಂತಾರ್ ಕುಂತಲ್ಲೇ ಕೇಳ್ರಿ, ಮಕ್ಕಂದಾರ್ ಮಕ್ಕಂದಲ್ಲೇ ಕೇಳ್ರಿ, ಎದ್ದಾರ್ ಎದ್ದಲ್ಲೇ ಕೇಳ್ರಿ. ಕೇಳ್ರಪ್ಪ ಕೇಳ್ರಿ, ಇಂದಿನಿಂದ ನಮ್ಮ ರಾಜ್ಯದ ಎಲ್ಲಾ ಪ್ರಜೆಗಳು ಸಂಗೀತದಲ್ಲೇ ಮಾತನಾಡಬೇಕೆಂದು ರಾಜರು ಆಜ್ಞೆ ಹೊರಡಿಸಿದ್ದಾರೆ. ಆಜ್ಞೆ ತಪ್ಪಿದರೆ ಭಾರಿ ದಂಡ ವಿಧಿಸಲಾಗುತ್ತದೆ. ಕೇಳ್ರಪ್ಪ ಕೇಳ್ರಿ.
ಊಟ ಆಯ್ತು, ಮಲಗೋ ಸಮಯ ಬಂದೇ ಬಿಡ್ತು. ರಂಗಣ್ಣ, ರಂಗಣ್ಣ,
ಮಂಗಣ್ಣ, ಮಂಗಣ್ಣ,
ಊಟ ಆಯ್ತೇನಣ್ಣ?
ಆಯ್ತಣ್ಣ, ನಿಂದಾಯ್ತೇ ಏನಣ್ಣ?
ಮತ್ತೆ ನಾಳೆ ಸಿಗೋಣಣ್ಣ.
ಪ್ರಭುಗಳೇ, ಪ್ರಭುಗಳೇ.
ಹೇಳಿ ಸೇನಾಧಿಪತಿಗಳೇ.
ನಿಮ್ಮ ನಿಮ್ಮ ನಿಮ್ಮ
ನಮ್ಮ ಮುಂದೇನು ಹೇಳಿ.
ಕುದುರೆ ನಾಯಕಿ ಬೆಂಕಿ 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 ಬಿದ್ದಿದೆ ಬಿದ್ದಿದೆ ಬಿದ್ದಿದೆ.
ಏನು, ನಮ್ಮ ಕುದುರೆ ಲಾಯಕ್ಕೆ ಬೆಂಕಿ ಬಿದ್ದಿರುವುದು ನಿಮ್ಮಲ್ಲಿ ಅಷ್ಟೊಂದು ಸಂತೋಷದ ಸಂಗೀತ ಉಂಟು ಮಾಡುತ್ತಿದೆಯೇ? ನಾನು ಈ ವಿಷಯವನ್ನು ಕೇಳಿ ತುಂಬಾ ದುಃಖಿತನಾಗಿದ್ದೇನೆ. ಇಂದಿನಿಂದ ನಮ್ಮ ರಾಜ್ಯದ ಎಲ್ಲಾ ಪ್ರಜೆಗಳು ಅಳು ಅಳುತ್ತಲೇ ಮಾತನಾಡಬೇಕೆಂದು ಆಜ್ಞೆಯನ್ನು ಹೊರಡಿಸಿದ್ದೇನೆ. ಹೋಗಿ ಡಂಗೂರ ಹೊಡೆಸಿ.
ಅಪ್ಪಣೆ ಮಹಾಪ್ರಭುಗಳೇ.
ಕೇಳ್ರಿ, ಕುಂತಾರ್ ಕುಂತಲ್ಲೇ ಕೇಳ್ರಿ, ನಿಂತಾರ್ ನಿಂತಲ್ಲೇ ಕೇಳ್ರಿ, ಮಕ್ಕಂದಾರ್ ಮಕ್ಕಂದಲ್ಲೇ ಕೇಳ್ರಿ, ಎದ್ದಾರ್ ಎದ್ದಲ್ಲೇ ಕೇಳ್ರಿ. ಕೇಳ್ರಪ್ಪ ಕೇಳ್ರಿ, ಇಂದಿನಿಂದ ನಮ್ಮ ರಾಜ್ಯದ ಎಲ್ಲಾ ಪ್ರಜೆಗಳು ಅಳು ಅಳುತ್ತಲೇ ಮಾತನಾಡಬೇಕೆಂದು ರಾಜರು ಆಜ್ಞೆ ಹೊರಡಿಸಿದ್ದಾರೆ. ಆಜ್ಞೆ ತಪ್ಪಿದರೆ ಭಾರಿ ದಂಡ ವಿಧಿಸಲಾಗುತ್ತದೆ. ಕೇಳ್ರಪ್ಪ ಕೇಳ್ರಿ.
ರಂಗಣ್ಣ, ರಂಗಣ್ಣ,
ಮಂಗಣ್ಣ, ಮಂಗಣ್ಣ.
ಊಟ ಆಯ್ತೇನಣ್ಣ?
ಆಯ್ತಣ್ಣ, ನಿಂದಾಯ್ತಣ್ಣ? ಮತ್ತೆ ನಾಳೆ ಸಿಗೋಣ.
ಪ್ರಭುಗಳೇ, ಪ್ರಭುಗಳೇ,
ಹೇಳಿ ಸೇನಾಧಿಪತಿಗಳೇ.
ಪ್ರಭುಗಳೇ, ನಿಮಗೆ ಪ್ರಭುಗಳೇ ನಿಮಗೆ ಪುತ್ರ ಸಂತಾನ ಆಗಿದೆ ಪ್ರಭುಗಳೇ.
ನಾನು ವಿವಾಹವಾಗಿ ಹತ್ತು ವರ್ಷದ ನಂತರ ಪುತ್ರ ಸಂತಾನವಾಗಿರುವುದು ನಿಮ್ಮಲ್ಲಿ ಅಷ್ಟೊಂದು ಸಂತೋಷದ ದುಃಖವನ್ನು ಉಂಟು ಮಾಡುತ್ತಿದೆಯೇ? ಇಂದಿನಿಂದ ನಮ್ಮ ರಾಜ್ಯದ ಎಲ್ಲಾ ಪ್ರಜೆಗಳು ನಗು ನಗುತ್ತಲೇ ಮಾತನಾಡಬೇಕೆಂದು ಆಜ್ಞೆಯನ್ನು ಹೊರಡಿಸಿದ್ದೇನೆ. ಹೋಗಿ ಡಂಗೂರ ಹೊಡಿಸಿ.
ಅಪ್ಪಣೆ ಮಹಾಪ್ರಭುಗಳೇ.
ಕೇಳ್ರಪ್ಪ, ಕೇಳ್ರಿ. ಇಂದಿನಿಂದ ನಮ್ಮ ರಾಜ್ಯದ ಎಲ್ಲಾ ಪ್ರಜೆಗಳು ನಗು ನಗುತ್ತಲೇ ಮಾತನಾಡಬೇಕೆಂದು ರಾಜರು ಆಜ್ಞೆ ಹೊರಡಿಸಿದ್ದಾರೆ. ಆಜ್ಞೆ ತಪ್ಪಿದರೆ ಭಾರಿ ದಂಡ ವಿಧಿಸಲಾಗುತ್ತದೆ. ಕೇಳ್ರಪ್ಪ, ಕೇಳ್ರಿ. ರಂಗಣ್ಣ,
ಹ ಹ ಹ ಹ.
ರಂಗಣ್ಣ,
ಹ ಹ ಹ ಹ.
ಮಂಗಣ್ಣ, ಆ ಆ ಆ ಆ. ಮಂಗಣ್ಣ, ಆ ಆ ಆ ಆ.
ಹ ಹ ಹ
ಆ.
ಊಟ ಆಯ್ತೇನಣ್ಣ?
ಹ ಹ ಹ ಹ.
ಆಯ್ತಣ್ಣ, ಹ ಹ ಹ ಹ. ನಿಮ್ದಾಯ್ತೇನಣ್ಣ? ಹ ಹ ಹ ಹ. ಮತ್ತೆ ನಾಳೆ ಸಿಗೋಣ.
ನಾಳೆ ಸಿಗೋಣ.
ಹ ಹ ಹ ಹ.
ಹ ಹ ಹ ಹ. ಪ್ರಭುಗಳೇ, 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 ನಿಮ್ಮ ಮಾತೃಶ್ರೀಯವರ.
ನಮ್ಮ ಮಾತೃಶ್ರೀಯವರಿಗೆ ಏನಾಯಿತು ಹೇಳಿ.
ಪ್ರಭುಗಳೇ, ನಿಮ್ಮ ಮಾತೃಶ್ರೀಯವರ. ಪ್ರಭುಗಳೇ, ನಿಮ್ಮ ಮಾತೃಶ್ರೀಯವರ. ಪ್ರಭುಗಳೇ, ನಿಮ್ಮ ಮಾತೃಶ್ರೀಯವರು ನೆಗೆದು ಬಿದ್ದು ನೆಲ್ಲಿಕಾಯಿ ಆಗಿದ್ದಾರೆ.
ನಮ್ಮ ತಾಯಿ ತೀರಿಕೊಂಡಿರುವುದು ನಿಮ್ಮಲ್ಲಿ ಅಷ್ಟೊಂದು ದುಃಖದ ಸಂತೋಷ ಉಂಟು ಮಾಡುತ್ತಿದೆಯೇ?
ನೀವೇ ಆಜ್ಞೆಯನ್ನು ಹೊರಡಿಸಿದ್ದಲ್ಲವೇ ಪ್ರಭುಗಳೇ?
ಹೌದು, ನಾನು ಮಾಡಿದ್ದು ತಪ್ಪು. ಆ ಸಂಗೀತ ವಿದ್ವಾಂಸರು ಬಂದ ದಿನದಿಂದ ನಮ್ಮ ರಾಜ್ಯ ಅಲ್ಲೋಲ ಕಲ್ಲೋಲವಾಯಿತು. ಇಂದಿನಿಂದ ನಮ್ಮ ರಾಜ್ಯದ ಎಲ್ಲ ಪ್ರಜೆಗಳು ಮೊದಲಿನಂತೆ ಮಾತನಾಡಬೇಕೆಂದು ಆಜ್ಞೆಯನ್ನು ಹೊರಡಿಸಿದ್ದೇನೆ. ಹೋಗಿ ಡಂಗೂರ ಹೊಡಿಸಿ.
ಅಪ್ಪಣೆ ಮಹಾಪ್ರಭುಗಳೇ.
ಮಾತೃಶ್ರೀಯವರೇ, ಮಾತೃಶ್ರೀಯವರೇ. ಧನ್ಯವಾದಗಳು.
ಧನ್ಯವಾದಗಳು.